ದೇವರಿಗೆ ಸ್ತೋತ್ರವಾಗಲಿ. ಹೌದು ಪ್ರಿಯರೇ, ನಾವು ಪವಿತ್ರಾತ್ಮ ದತ್ತವಾದ ಸತ್ಫಲಗಳಲ್ಲಿ ಒಂದಾದ ಸತ್ಫಲ ಸಂತೋಷವನ್ನು ಧ್ಯಾನಿಸ್ತಿದ್ದೇವೆ ಪ್ರಿಯರೇ. ಅದರ ಎರಡನೇ ಭಾಗ ನೋಡಿಕೊಳ್ಳೋಣ ಪ್ರಿಯರೇ. ನಾವು ಮತ್ತಾಯನ ಸುವಾರ್ತೆ ಐದನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಹನ್ನೆರಡು ವಾಕ್ಯದಲ್ಲಿ ನೋಡುತ್ತೇವೆ. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು, ಸಂತೋಷಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆಪಡಿಸಿದರಲ್ಲ. ಹೌದು ಪ್ರಿಯರೇ ಎಂದು ಪ್ರಭುವಿನ ವಾಕ್ಯ ಹೇಳುತ್ತಿದೆ. ಇಂದು ಅವರು ನನ್ನ ಮೇಲೆ ಸುಳ್ಳು ಆಪಾದವನ್ನು ಹೊರಿಸಿದ್ದಾರೆ, ಅದೇ ನನ್ನಿಂದ ತಾಳಿಕೊಳ್ಳಲು ಆಗಲಿಲ್ಲ, ಅದು ನಿಜವಾಗಿ ಇದ್ದರೂ ಕೂಡ ಪರವಾಗಿಲ್ಲವೇ ಎಂದು ಹೇಳಿ ನಾವು ಆತಂಕದಲ್ಲಿರುತ್ತೇವೆ ವಿಶ್ವಾಸಿಗಳು. ಅದು ತಪ್ಪು. ಕಾರಣ ಸತ್ಯವೇದ ಪವಿತ್ರ ಗ್ರಂಥ ವಾಕ್ಯ ಹೇಳುತ್ತಿದ್ದೇವೆ, ವಾಕ್ಯಕ್ಕೆ ವಿರೋಧವಾಗಿ ನಾವು ಮಾತನಾಡುತ್ತಿದ್ದೇವೆ. ಏಕೆಂದರೆ ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರೆಂದು ಹೇಳ್ತಿದ್ದೆ, ಬಾಧೆ ಪಡಬೇಡ್ರಿ ಅಂತ ಅರ್ಥ. ಹೌದು ಪ್ರಿಯರೇ, ಆದರೆ ನಾವು ವಾಕ್ಯಕ್ಕೆ ವಿರೋಧವಾಗಿ ಮಾತನಾಡುತ್ತಿದ್ದೇವೆ, ನಾವು ಬಾಧೆ ಪಡುತ್ತಿದ್ದೇವೆ ಎಂದೇ ಅರ್ಥ. ನನ್ನನ್ನು ಕುರಿತು ಸುಳ್ಳಾದ ಸುದ್ದಿಯನ್ನು ಪ್ರಕಟಿಸಿದ್ದಾರೆ, ಅದಕ್ಕಾಗಿ ನಾನು ಒಂದು ಮೂಲೆಗೆ ಹೋಗಿ ಕುಳಿತು ಅಳುತ್ತಿಲ್ಲ, ಕರ್ತನನ್ನು ಸ್ತುತಿಸಿದೆನು ಅಷ್ಟೇ. ಆದ್ದರಿಂದ ಅದೇ ಮಾಡಬೇಕು ಪ್ರಿಯರೇ ನಾವು. ಆದ್ದರಿಂದ ಯೇಸುವೆ ನನ್ನನ್ನು ಕುರಿತು ಸುಳ್ಳಾದ ಸುದ್ದಿಯನ್ನು ಹಬ್ಬಿಸುತ್ತಿದ್ದಾರೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಎಂದು ಹೇಳಿರಿ. ಸೈತಾನನನ್ನು ನಾಚಿಕೆ ಪಡಿಸುವುದೇ ದೇವರ ಮಕ್ಕಳಾದ ನಮ್ಮೆಲ್ಲರ ಕೆಲಸ ಪ್ರಿಯರೇ. ಸೈತಾನನೇ, ನೀನು ಏನು ಬೇಕಾದರೂ ಮಾಡಿಕೊ, ನನ್ನನ್ನು ದುಃಖಪಡಿಸಲಾಗದು. ಸಂತೋಷಪಡಿಸುವ ಯೇಸು ಕ್ರಿಸ್ತನು ನನ್ನೊಂದಿಗೆ ಇರುವವರೆಗೂ ನೀನು ಏನೇ ಮಾಡಿದರೂ ನನ್ನ ನನ್ನನ್ನು ದುಃಖಪಡಿಸಲು ಆಗದು ಎಂದು ನೀವು ನಾನು ಹೇಳಬೇಕಾಗಿದೆ ಪ್ರಿಯರೇ. ಹೌದು, ಕೆಲವು ವರ್ಷಗಳ ಹಿಂದೆ ದೇವರ ಸೇವಕ ಆಗಿರುವಂಥ ಹಿಂದೆ ಮೋಹನ್ ಸಿ ಲಾಜರಸ್ ಎಂಬ ದೇವರ ಸೇವಕ ಒಬ್ಬ ಪ್ರಿಯರೇ, ತಮಿಳುನಾಡಿನಲ್ಲಿ ಸೇವೆ ಮಾಡ್ತಿರ್ತಾರೆ ಪ್ರಿಯರೇ. ಅಲ್ಲಿ ಆ ಮೋಹನ್ ಸಿ ಲಾಜರಸ್ ಎಂಬ ಒಬ್ಬ ಸೇವಕ, ಆತನ ಕುರಿತು ಆತ ಈ ಸೇವಕ ಮಹಿಳೆಯನ್ನು ಅತ್ಯಾಚಾರ ಮಾಡಿ ಕೊಂದು ಹೆಣವನ್ನು ನಿರ್ದಿಷ್ಟವಾದ ಒಬ್ಬ ವ್ಯಕ್ತಿಯ ತೋಟದಲ್ಲಿ ಹೂಣಿಬಿಟ್ಟರು ಎಂದು ನಿಜವಾಗಿ ಸಂಭವಿಸುವ ಘ ಸಂಭವಿಸಿದ ಘಟನೆಯಾಗಿ ಒಂದು ಸುದ್ದಿಯನ್ನು ಲೇಖನವನ್ನು ಬರೆದು ಪ್ರಕಟಿಸಲಾಯಿತು ಅವರ ಸ್ಥಳದಲ್ಲಿ. ಅದೊಂದು ಧಾರ್ಮಿಕ ಉಗ್ರಗಾಮಿ ಸಂಘಟನೆ ದೊಡ್ಡ ವಾಲ್ ಪೋಸ್ಟರ್ಗಳನ್ನು ಮುದ್ರಿಸಿ ಅವರು ನಮ್ಮ ಊರಿನಲ್ಲಿಯೇ ಅಂಟಿಸಿಬಿಟ್ಟರು ಎಂದು ಆತ ಸೇವಕ ಬರೆದಿದ್ದಾನೆ ಪ್ರಿಯರೇ. ನಾವು ಇದು ಈ ಪವಿತ್ರಾತ್ಮನ ಸತ್ಫಲಗಳೆಂಬ ಪುಸ್ತಕಗಳನ್ನು ಧ್ಯಾನಿಸ್ತಿದ್ದೇವೆ ಪ್ರಿಯರೇ. ಮೋಹನ್ ಸಿ ಲಾಜರಸ್ ಎಂಬ ದೇವರ ಸೇವಕನ ಬರೆದಿದ್ದ ಆ ಪವಿತ್ರಾತ್ಮನ ಸಹಾಯದಿಂದ ಬರೆದಿದ್ದು ಪುಸ್ತಕ ಪ್ರಿಯರೇ. ನಾವು ಪವಿತ್ರಾತ್ಮ ವರಗಳು ಕೂಡ ಆತನ ಮೂಲಕ ದೇವರು ಬರೆಸಿದ್ದು, ಪವಿತ್ರಾತ್ಮನ ಫಲಗಳು ಕೂಡ ಆತನ ಜೀವನದಲ್ಲಿ ನಡೆದ ಘಟನೆ ಮೂಲಕ, ಅನುಭವದ ಮೂಲಕ ಬರೆದಿದ್ದಾನೆ ಪ್ರಿಯರೇ. ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಿದೆ ಪ್ರಿಯರೇ. ಆದಷ್ಟು ನಾವು ಓದೋದು ತಪ್ಪೇನಲ್ಲ ಪ್ರಿಯರೇ. ಆದ ಕಾರಣ ಇಂಥ ಸುದ್ದಿ ಲೇಖನವನ್ನು ಬರೆದು ಪ್ರಕಟಿಸಲಾಯಿತು. ಅದು ದೊಡ್ಡ ಉಗ್ರಗಾಮಿ ಸಂಘಟನೆ, ದೊಡ್ಡ ವಾಲ್ ಪೋಸ್ಟರ್ಗಳನ್ನು ಮುದ್ರಿಸಿ ಅವರು ನಮ್ಮ ಊರಿನಲ್ಲಿ ಅಂಟಿಸಿಬಿಟ್ಟರು. ನಾನು ಅದನ್ನು ನೋಡಿದ್ದೇನೆಂದು ಆ ದೇವಸೇವಕ ಹೇಳ್ತಿದ್ದಾನೆ ಪ್ರಿಯರೇ. ಮಾತ್ರವಲ್ಲ, ಮೋಹನ್ ಸಿ ಲಾಜರಸ್ ಇಂತಹ ಮೋಸ ಮಾಡಿದ್ದಾರೆ ಎಂದು ಚಿಕ್ಕದಾಗಿ ನೋಟಿಸ್ ಮುದ್ರಿಸಿ ಎಲ್ಲರಿಗೂ ಕೊಟ್ಟರು. ಇವುಗಳೆಲ್ಲ ನಿಜವಾಗಿ ಇದ್ದರೆ ತಾನೇ ನಾನು ಕಣ್ಣೀರು ಸುರಿಸಬೇಕು. ಸುಳ್ಳಾಗಿ ಹೇಳಿದ್ದರಿಂದ ನಾನು ಬಹಳ ಸಂತೋಷಪಟ್ಟು ದೇವರಾದ ಕರ್ತನನ್ನು ಸ್ತುತಿಸಲು ಪ್ರಾರಂಭಿಸಿದೆನು ಎಂದು ಹೇಳುತ್ತಿದ್ದಾನೆ. ಆ ಸಮಯದಲ್ಲಿ ಒಬ್ಬ ಪತ್ರಿಕೆಯ ವರದಿಗಾರ ನನ್ನನ್ನು ಸಂದರ್ಶಿಸಲು ಬಂದಿದ್ದನು. ನಿಮ್ಮ ಬಗ್ಗೆ ಎಲ್ಲ ಸ್ಥಳದಲ್ಲೂ ವಾಲ್ ಪೋಸ್ಟ್ ಅಂಟಿಸಿದ್ದಾರಲ್ಲ, ಇದನ್ನು ಕುರಿತು ನೀವು ಏನು ಹೇಳುತ್ತೀರಿ ಎಂದು ಕೇಳಿದರು. ನಾನು ಆತನ ಹತ್ತಿರ, ನಾನು ಸಂದರ್ಶನವನ್ನು ನೀಡಿದರೆ ನೀವು ಅದನ್ನು ಹಾಗೆಯೇ ನಿಮ್ಮ ಪತ್ರಿಕೆಯಲ್ಲಿ ಹಾಕುತ್ತೀರಾ? ನಿಜವನ್ನು ಸತ್ಯವನ್ನು ಅರ್ಥ ಬೇರೆ ಬೇರೆ ಮಾಡಿ ಉಳಿದದ್ದನ್ನೇ ಹಾಕುತ್ತೀರಿ ತಾನೇ, ಹಾಗೆ ಅಲ್ಲವೇ ಎಂದು ಕೇಳಿದೆನು. ಅದಕ್ಕೆ ಆತನು, ಇಲ್ಲ, ಹಾಗೆಯೇ ಹಾಕುತ್ತೇವೆ ನಿಜವನ್ನು ಅಂದರು. ಕೂಡಲೇ ನಾನು, ಹಾಗಾದರೆ ನಮ್ಮ ಹತ್ತಿರ ಕ್ಯಾಮರಾ ಇದೆ, ಈ ಸಂದರ್ಶನವನ್ನು ನಾವು ರೆಕಾರ್ಡ್ ಮಾಡುತ್ತೇವೆ ಎಂದು ಹೇಳಿ ಇಬ್ಬರು ನೋಂದಾಯಿಸಿಕೊಂಡೆವು. ಆತನು ಮೊದಲು ನನ್ನ ಹತ್ತಿರ ಕೇಳಿದ ಪ್ರಶ್ನೆ ಏನು ಗೊತ್ತಾ? ಈ ದೇವರ ಸೇವಕ ಹೇಳ್ತಿದ್ದಾನೆ ಪ್ರೇರೆ, ಮೋಹನ್ ಸಿ ಲಾಜರಸ್ ಎಂಬ ದೇವರ ಸೇವಕರು, ನಿಮ್ಮ ಕುರಿತು ಹೀಗೆ ಒಂದು ಸುದ್ದಿ ಪ್ರ ಪತ್ರಿಕೆಯಲ್ಲಿ ಬಂದಿದೆ ಎಂದು ಆತ ಪತ್ರಿಕೆಗಾರನು ದೇವರ ಸೇವಕ ಕೇಳ್ತಿದ್ದಾನೆ ಪ್ರೇರೆ. ನಿಮ್ಮನ್ನು ಕುರಿತು ಹೀಗೆ ಒಂದು ಪತ್ರಿಕೆಯಲ್ಲಿ ಬಂದಿದೆ, ಅದನ್ನು ನೋಡಿದಾಗ ನಿಮ್ಮ ಮನಸ್ಸಿನ ಸ್ಥಿತಿ ಹೇಗೆ ಇದ್ದಿತ್ತು ಎಂದು ಕೇಳಿದರು. ಅದಕ್ಕೆ ನಾನು ಸ ದೇವರ ಸೇವಕ ಸಂತೋಷಪಟ್ಟು ದೇವರಾದ ಯೇಸುಕ್ರಿಸ್ತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿದೆನು ಎಂದು ಹೇಳಿದನು. ನಾನು ಬಹಳ ಹಾಗೆ ಸಂತೋಷದಿಂದ ಉತ್ತರದಿಂದ ಹೇಳಿದ್ದರಿಂದ ಮುಂದಿನ ಪ್ರಶ್ನೆಯನ್ನು ಕೇಳಲು ಆಗದೆ ಶಾಂತರಾಗಿ ಯೋಚಿಸಲು ಪ್ರಾರಂಭಿಸಿಬಿಟ್ಟರು. ಹೌದು ಪ್ರೇರೆ, ಅವರು ವಾರ್ತಾಪತ್ರಿಕೆಯವರು. ಅವರು ನಿರೀಕ್ಷಿಸಿದ್ದು ಬೇರೆ, ಆದರೆ ಅವರು ನಿರೀಕ್ಷಿಸಿ ಬಂದದ್ದು ಬೇರೆ, ಆದರೆ ನಾನು ಉತ್ತರ ಹೇಳಿದ ರೀತಿ ಬೇರೆ. ಅದರ ನಂತರ ಸ್ವಲ್ಪ ಸಮಯ ಕಳೆದು ಈ ಸ್ಥಿತಿಯಲ್ಲಿ ನಿಮ್ಮಿಂದ ಹೇಗೆ ಸಂತೋಷವಾಗಿರಲು ಸಾಧ್ಯ ಎಂದು ಕೇಳಿದರು. ಕೂಡಲೇ ನಾನು ದೇವರ ಸೇವೆ ಕೇಳ್ತಿದ್ದೆ ಪವಿತ್ರ ಗ್ರಂಥ ಮತ್ತಾಯ ಸುವಾರ್ತೆ ಐದನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಹನ್ನೆರಡನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಪ್ರೇಯರ್. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು.
ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆ ಪಡಿಸಿದರಲ್ಲ ಎಂಬ ಸತ್ಯವೇದದ ವಾಕ್ಯವನ್ನು ಅವರಿಗೆ ಓದಿ ತೋರಿಸಿಬಿಟ್ಟು, ಅವು ಇವುಗಳನ್ನು ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ನಮಗೆ ಹೇಳಿಕೊಟ್ಟಿದ್ದಾನೆ. ನನಗೆ ಸೇವೆ ಮಾಡಿದರೆ ನಿಮಗೆ ವಿರೋಧವಾಗಿ ಸುಳ್ಳಾದದ್ದನ್ನು ಮಾತನಾಡುವರು, ಬೈಯುವರು, ಅದಕ್ಕಾಗಿ ಚಿಂತಿಸದೆ ಚಿಂತಿಸದೆ ಸಂತೋಷ ಪಡಿರಿ. ನಮ್ಮಂತಹ ಅದಕ್ಕಿಂತ ಫಲವು ನಿಮಗೆ ಪರಲೋಕದಲ್ಲಿ ಹೆಚ್ಚಾಗಿರುವುದು. ಅದಕ್ಕಾಗಿ ಆದ್ದರಿಂದ ಆತನ ಸೇವಕನಾದ ನಾನು ಇದನ್ನು ಒಂದು ದೊಡ್ಡ ಭಾಗ್ಯವಾಗಿ ಎಣಿಸುತ್ತೇನೆ ಎಂದು ಹೇಳ್ತಾನೆ ಪ್ರೇರೆ. ಆ ಪತ್ರ ವಾರ್ತಾಪತ್ರಿಕೆ ಆತನ ಮುಂದೆ ದೇವರ ಸೇವಕ ಒಬ್ಬತ ಮೋಹನ್ ಸಿ ಲಾಜರಸ್ ಎಂಬ ದೇವರ ಸೇವಕ. ಆದರೆ ಆ ಸಂದರ್ಶನ ಅವರ ಪತ್ರಿಕೆಯಲ್ಲಿ ಹೊರಗೆ ಬರಲೇ ಇಲ್ಲ ಅದರ ನಂತರ. ಯಾಕೆಂದರೆ ನನ್ನ ಹತ್ತಿರ ಅವರು ನಿರೀಕ್ಷಿಸಿದ ಮಾತು ಸಿಗಲಿಲ್ಲ. ನನ್ನ ಪ್ರಿಯರಾದವರೇ, ನಮ್ಮ ಶತ್ರುವಾಗಿರುವ ಸೈತಾನನ ನಿರೀಕ್ಷೆ ಏನು? ನಮ್ಮ ಮನೆಯ ಒಳಗೆ ಅಥವಾ ಸಭೆಯಲ್ಲಿ ಅಥವಾ ನಾವು ಕೆಲಸ ಮಾಡುವ ಕಚೇರಿಯಲ್ಲಿ ನಮ್ಮ ಮೇಲೆ ಯಾವುದಾದರೂ ಸುಳ್ಳಾದ ಅಪವಾದ ಬರುವಾಗ ನಮ್ಮ ಮನಸ್ಸಿನ ಸ್ಥಿತಿ ಹೇಗಿರುವುದು? ನಾವು ಕುಗ್ಗಿ ಹೋಗುತ್ತೇವಾ ಅಥವಾ ದುಃಖ ಪಡುತ್ತೇವಾ ಅಥವಾ ಸಂತೋಷ ಸೋತು ಹೋಗುತ್ತೇವಾ ಎಂದು ಸೂಕ್ಷ್ಮವಾಗಿ ಗಮನಿಸಬೇಕು ಪ್ರಿಯರೇ. ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನು ಇದನ್ನೇ ನಮ್ಮ ಹತ್ತಿರ ನಿರೀಕ್ಷಿಸುತ್ತಾನೆ. ನಾವು ಸೈತಾನನನ್ನು ನಾಚಿಕೆ ಪಡಿಸಬೇಕಾದರೆ ನಾವು ದೇವರಲ್ಲಿ, ಕರ್ತನಲ್ಲಿ ಸಂತೋಷದಿಂದ ಉಲ್ಲಾಸಗೊಳ್ಳಬೇಕಾಗಿದೆ ವಿಶ್ವಾಸದ ಮೂಲಕ. ಬದಲಾಗಿ ಅಯ್ಯೋ ನನ್ನನ್ನು ಕುರಿತು ಹೀಗೆ ಹೀಗೆಲ್ಲ ಮಾತನಾಡುತ್ತಾರಲ್ಲ, ಬೈಯುತ್ತಾರಲ್ಲ ಎಂದು ನಾವು ಯೋಚಿಸುತ್ತಿದ್ದರೆ ಸೈತಾನನು ನಮ್ಮನ್ನು ನೋಡಿ ಕೈತಟ್ಟಿ ಚಪ್ಪಾಳೆ ಹೊಡೆದು ನಗುವನು. ಆದ್ದರಿಂದ ಅವನನ್ನು ನಾವು ಸಂತೋಷ ಪಡಲು ಬಿಡಬಾರದು. ಪ್ರಿಯ ದೇವರ ಮಕ್ಕಳೇ, ನನಗೆ ವಿರೋಧವಾಗಿ ಎಷ್ಟೋ ವಿಡಿಯೋಗಳು ಪ್ರಕಟವಾದರೂ ಸರಿ, ಎಷ್ಟೋ ಅಸಹ್ಯವಾಗಿ ಮಾತನಾಡಿದರೂ ಸರಿ, ನಾನು ದುಃಖ ಪಡುವುದಿಲ್ಲ, ಕುಗ್ಗಿ ಹೋಗಿ ಬಿಡುವುದಿಲ್ಲ. ನಾನು ನನ್ನ ದೇವರಾದ ಕರ್ತನನ್ನು ಸ್ತುತಿಸಿಕೊಂಡು ಸೇವೆಯನ್ನು ಮಾಡುತ್ತಲೇ ಇರುವೆನು. ಇದೇ ಆತ್ಮನ ಫಲ. ಹೌದು ಪ್ರಿಯರೇ, ನನ್ನನ್ನು ಸಂತೋಷಪಡಿಸುವ ಕರ್ತನಾದ ಯೇಸು ಕ್ರಿಸ್ತನು ನನ್ನೊಂದಿಗಿದ್ದಾನೆ. ಆತನ ಸೇವಕನಾದ ನನ್ನನ್ನು ತಪ್ಪಾಗಿ ಮಾತನಾಡುವವರು, ಬರೆಯುವವರೇ ನಾಚಿಕೆಯಿಂದ ಕುಗ್ಗಿ ಹೋಗುವರು. ನನ್ನ ಪ್ರಭು ನನ್ನೊಂದಿಗಿದ್ದಾನೆ, ಅವರೇ ನಾಚಿಕೆ ಒಳಗಾಗುವರು ಎಂದು ಹೇಳ್ತಿದ್ದಾನೆ ಪ್ರಿಯರೇ. ಹಾಗೂ ನನ್ನ ಅತ್ತೆ ನನ್ನನ್ನು ಬೈದು ಬಿಟ್ಟರು ಎಂದು ಹೇಳಿ ನಿದ್ರೆ ಮಾಡದೆ ಅಳುತ್ತಾ ಯಾವಾಗಲೂ ದುಃಖವನ್ನು ಮುಖವನ್ನು ಇಟ್ಟಿರುವುದಾದರೆ ಆತನ ಹತ್ತಿರ ಯಾವ ಆತ್ಮ ಆತ್ಮನ ಆಕೆಯ ಹತ್ತಿರ ಯಾವ ಆತ್ಮನ ಫಲವಿದೆ ಪ್ರಿಯರೇ? ಇಲ್ಲ. ನಿಮ್ಮನ್ನು ಕುರಿತು ಸುಳ್ಳಾಗಿ ಹೇಳಿದರೆ ಸಂತೋಷದಿಂದ ಉಲ್ಲಾಸಿಸಿರಿ. ನೀವು ಪ್ರಾಮಾಣಿಕವಾಗಿದ್ದರೆ ನಿಮ್ಮನ್ನು ಕುರಿತು ಸುಳ್ಳಾದದ್ದನ್ನು ಹೇಳುತ್ತಲೇ ಇರುವರು, ಅದೇ ಅವರ ಸೇವೆ. ಆದರೆ ಅದು ನಿಮ್ಮನ್ನು ಬಾಧಿಸುವುದಿಲ್ಲ. ಯೇಸು ಕ್ರಿಸ್ತನು ಅದನ್ನೇ ಬಯಸ್ತಿದ್ದಾನೆ ಪ್ರಿಯರೇ.
ನೀವು ತಾಳಿಕೊಳ್ಳುವುದು. ಎಷ್ಟೋ ಮಂದಿ ನನ್ನನ್ನು ಕುರಿತು ಅವಾಚ್ಯವಾಗಿ ಮಾತನಾಡಿದರು. ದೇವರ ಸೇವಕ ಹೇಳುತ್ತಿದ್ದಾನೆ ಪ್ರೇಯರ್, ಉತ್ತಮ ದೇವ ಸೇವಕ. ಇನ್ನು ನಾವು ಮೋಹನ್ ಸಿ ಲಾಜರಸ್ ನೋಡಿ ಕೇಳಿಕೊಂಡವಲ್ಲ ಹೆಸರು. ಹಾಂ, ಆತ ಅದು ಎಷ್ಟೋ ಮಂದಿ ನನ್ನನ್ನು ಕುರಿತು ಅವಾಚ್ಯವಾಗಿ ಮಾತನಾಡಿದರು, ಬರೆದರು. ಅದು ನನ್ನನ್ನು ಬಾಧಿಸುವುದಿಲ್ಲ. ಯಾಕೆಂದರೆ ಕರ್ತನಾದ ಯೇಸು ಕ್ರಿಸ್ತನು ನನ್ನೊಳಗೆ ಇದ್ದಾನೆ. ನನ್ನನ್ನು ಕುರಿತು ಅವಾಚ್ಯವಾಗಿ ಮಾತನಾಡುತ್ತಾ ಬರೆಯುತ್ತಾ ಇರುವವರು ಮುಂದೆ ದೇವರಾದ ಕರ್ತನು ನನಗೆ ಕೃಪೆ ಕೊಟ್ಟುಕೊಂಡೇ ಇರುವನು. ಅವರ ಮುಂದೆ ಅದನ್ನು ಚೆನ್ನಾಗಿ ಗ್ರಹಿಸಲಾಗುವುದು. ಎಷ್ಟರ ಮಟ್ಟಿಗೆ ನನ್ನನ್ನು ಕುರಿತು ತಪ್ಪಾಗಿ ಮಾತನಾಡುತ್ತಾರೋ, ವಿಡಿಯೋ ಪ್ರಕಟಿಸುತ್ತಾರೋ, ಅಷ್ಟರ ಮಟ್ಟಿಗೆ ನನ್ನೊಳಗೆ ದೇವರ ಕೃಪೆ ಹೆಚ್ಚುತ್ತದೆ. ಒಂದು ದಿನವಾದರೂ ದೇವರೇ ನನಗೆ ಹೀಗೆ ಮಾಡಿಬಿಟ್ಟರಲ್ಲ, ನನ್ನ ಕುರಿತು ಹೀಗೆಲ್ಲ ಬರೆದು ಬಿಟ್ಟರಲ್ಲ ಎಂದು ದೇವರಾದ ಕರ್ತನ ಹತ್ತಿರ ಹೋಗಿ ನಾನು ಅಳುವುದೇ ಇಲ್ಲ. ಬದಲಾಗಿ ಆತನನ್ನು ಸಂತೋಷದಿಂದ ಸ್ತುತಿಸುತ್ತೇನೆ. ಇದೇ ಕರ್ತನಾದ ಯೇಸು ಕ್ರಿಸ್ತನು ನನಗೆ ಕಲಿಸಿಕೊಟ್ಟದ್ದು. ಇದೇ ಪರಿಶುದ್ಧಾತ್ಮನ ಫಲವಾದ ಸಂತೋಷ. ಜಯ ಬಂದರೆ ಮಾತ್ರ ಸಂತೋಷ ಪಡುವುದಲ್ಲ ಆತ್ಮನ ಫಲ ಎಂಬುದು. ನಿಂದೆಯಲ್ಲೂ ಅವಮಾನದಲ್ಲೂ ವೇದನೆಯಲ್ಲೂ ಸಂತೋಷ ಪಡುವುದು ಅದೇ ದೇವರಾದ ಕರ್ತನು ಕೊಡುವ ಪರಿಶುದ್ಧಾತ್ಮ ದತ್ತವಾದ ಸಂತೋಷ. ಪ್ರೇರೆ, ನನಗೆ ಆ ಸೇವಕ ಹೇಳುತ್ತಿದ್ದಾನೆ ಪ್ರೇರೆ, ಮೋಹನ್ ಸಿ ಲಾಜರಸ್ ಎಂಬ ಸೇವಕ, ನನಗೆ ವಿವಾಹವಾಗಿ ನಲವತ್ತು ವರ್ಷಗಳು ಕಳೆದು ಹೋಯಿತು. ಇಪ್ಪತ್ತು ವರ್ಷಗಳು ಮುಂಚೆ ಆ ಪಾಳಯಂ ಕೋಟೆಯಲ್ಲಿ ಒಂದು ಸುವಾರ್ಥ ಕೂಟ ಏರ್ಪಡಿಸಿದರು. ಆ ಸುವಾರ್ಥ ಕೂಟಕ್ಕಾಗಿ ನಾನು ಸಿದ್ಧನಾಗಬೇಕಾಗಿದ್ದ ಆಗಬೇಕಾಗಿ ಪ್ರಾರ್ಥಿಸ್ತಿದ್ದಾಗ ಪರಿಶುದ್ಧಾತ್ಮ ನನ್ನೊಂದಿಗೆ ಮಾತನಾಡಿ, ಮಗನೇ, ನಾನು ನಿನಗೆ ಮಗುವಿನ ಭಾಗ್ಯವನ್ನು ಕೊಡಲಿಲ್ಲ, ಆದರೂ ನಾನು ನಿನ್ನ ಹೆಂಡತಿಯನ್ನು ಗರ್ಭವನ್ನು ಆಚರಿಸ ಆಶೀರ್ವದಿಸಲಿಲ್ಲ, ಅದಕ್ಕಾಗಿ ನನ್ನನ್ನು ನೀನು ಮಹಿಮೆಪಡಿಸುವೆಯಾ ಎಂದು ಕೇಳಿದನು. ಆ ಮೋಹನ್ ಸಿ ಲಾಜರಸ್ ಎಂಬ ದೇವರ ಸೇವಕನಿಗೆ ದೇವರ ಆತ್ಮ ಕೇಳ್ತಾರಂತ ಪ್ರೇರೆ. ಆ ಸಮಯದಲ್ಲಿ ಆ ಪ್ರಶ್ನೆಯನ್ನು ನಾನು ಸ್ವಲ್ಪವೂ ನಿರೀಕ್ಷಿಸಲಿಲ್ಲ. ಈಗೂ ಕರ್ತನು ಮಾತನಾಡುತ್ತಾರಾ, ಕೇಳುತ್ತಾರಾ ಎಂದು ನನ್ನೊಳಗೆ ಬಹಳ ಆಶ್ಚರ್ಯವಾಗಿಯೇ ಇತ್ತು. ಆಗ ನಾನು ಆತನ ಹತ್ತಿರ, ಇದರಲ್ಲಿ ನಾನು ಹೇಗೆ ನಿಮ್ಮನ್ನು ಮಹಿಮೆಪಡಿಸಲಾಗುತ್ತದೆ ಕರ್ತನೆ? ನೀವು ನನಗೊಂದು ಮಗುವಿನ ಭಾಗ್ಯವನ್ನು ಕೊಟ್ಟಿದ್ದರೆ ನಾನು ಮಗುವಿನ ಭಾಗ್ಯಕ್ಕಾಗಿ ಇಷ್ಟು ವರ್ಷಗಳಿಂದ ಪ್ರಾರ್ಥನೆ ಮಾಡಿದ್ದೇನೆ. ಕರ್ತನು ನನಗೆ ಮಗುವಿನ ಭಾಗ್ಯವನ್ನು ಕೊಟ್ಟಿದ್ದಾನೆ ಎಂದು ಹೇಳಿ ನಿಮ್ಮನ್ನು ಮಹಿಮೆಪಡಿಸಬಹುದು. ಹೊಂದಿಕೊಳ್ಳದ ಒಂದು ಕಾರ್ಯಕ್ಕಾಗಿ ನಾನು ಏನು ಹೇಳಿ ನಿಮ್ಮನ್ನು ಮಹಿಮೆಪಡಿಸಲಾಗುವುದು ಎಂದು ಕೇಳಿದೆನು ಎಂದು ಆ ಸೇವಕ ದೇವರ ಆತ್ಮನನ್ನು ಕೇಳುತ್ತಾನೆ ಪ್ರೇಯರ್. ಅದಕ್ಕೆ ಪ್ರಭು ಆತ್ಮನು, ನಿನಗೆ ಮಗು ಇಲ್ಲ ಎಂಬುದಕ್ಕಾಗಿ ನೀನು ಎಂದಾದರೂ ಸೋತಿ ಹೋದಿಯಾ ಎಂದು ಹೇಳಿದನು. ನಾನು ಯೋಚಿಸಿ ನೋಡಿದೆ. ಆ ಸೇವಕ ಹೇಳುತ್ತಿದ್ದಾನೆ, ನಾನು ಯೋಚಿಸಿ ನೋಡಿದೆ, ದೇವರೇ, ನಿನಗೆಂದು ಬೆಳೆಸಲು ನಮಗೊಂದು ಮಗುವಿನ ಭಾಗ್ಯವನ್ನು ಕೊಟ್ಟು ನಮ್ಮನ್ನು ಆಶೀರ್ವದಿಸು ಎಂದು ಹೇಳಿ ಪ್ರಾರ್ಥಿಸಿದ್ದೇವೆ. ಆದರೆ ದೇವನಾದ ಕರ್ತನು ಅದಕ್ಕೆ ಉತ್ತರ ಕೊಡಲಿಲ್ಲ. ಅದಕ್ಕಾಗಿ ನಾನು ಕಣ್ಣೀರು ಬಿಟ್ಟದ್ದೇ ಇಲ್ಲ. ಆತ್ಮಗಳಿಗಾಗಿ, ದೇಶಕ್ಕಾಗಿ, ಇತರರಿಗಾಗಿ ಅತ್ತು ಪ್ರಲಾಪಿಸಿದ್ದೇನೆ, ಪ್ರಾರ್ಥಿಸಿದ್ದೇನೆ. ಆದರೆ ಕರ್ತನು ನನಗೆ ಯಾಕೆ ಒಂದು ಮಗುವಿನ ಭಾಗ್ಯ ಕೊಡಲಿಲ್ಲ ಎಂದು ನೆನೆಸಿ ನಾನು ಒಂದು ದಿನವಾದರೂ ಸೋತು ಹೋದದ್ದೂ ಇಲ್ಲ. ದೇವರಾದ ಕರ್ತನ ಹತ್ತಿರ ನಾನು ಪ್ರಶ್ನೆ ಮಾಡಿದ್ದೂ ಇಲ್ಲ ಎಂದು ದೇವರಿಗೆ ಹೇಳ್ತಾನೆ ಪ್ರಿಯರೇ. ಆಗ ದೇವರಾದ ಕರ್ತನು, ಪ್ರಭು ಆತ್ಮ, ಪರಿಶುದ್ಧಾತ್ಮನು, ಮಗನೇ, ನಿನಗೆ ಮಗು ಇಲ್ಲದಿದ್ದರೂ ನಾನು ನಿನ್ನನ್ನು ಸಂತೋಷವಾಗಿ ಇಟ್ಟಿದ್ದೇನಲ್ಲವೇ ಎಂದು ಕೇಳಿದನು. ಅದಕ್ಕೆ ನಾನು, ನಿಮ್ಮೊಳಗೆ ನಾನು ಯಾವಾಗಲೂ ಸಂತೋಷವಾಗಿಯೇ ಇದ್ದೇನೆ ಕರ್ತನೆ, ನನಗೆ ಇದು ಇಲ್ಲವೇ ಎಂದು ಹೇಳಿ ನಾನು ಚಿಂತಿಸಲು ಅಥವಾ ಕುಗ್ಗಿ ಹೋಗಲು ನೀವು ನನ್ನನ್ನು ಬಿಡಲಿಲ್ಲ ದೇವರೇ, ನನ್ನನ್ನು ನೀವು ಸಂತೋಷವಾಗಿಯೇ ಇಟ್ಟಿದ್ದೀರಿ ಎಂದು ಹೇಳಿದೆನು. ಹೌದು, ಕೆಲವು ಧರ್ಮ ವಿರೋಧಿಗಳು ವೇದಿಕೆಯನ್ನು ಹಾಕಿ ಆ ಸೇವಕನಿಗೆ ವಿರುದ್ಧ ಮೋಹನ್ ಸಿ ಲಾಜರಸ್ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಭಾಗ್ಯ, ಮಕ್ಕಳ ಭಾಗ್ಯಕ್ಕಾಗಿ ಪ್ರಾರ್ಥಿಸಿದರೆ ಆ ಮಗುವಿನ ಭಾಗ್ಯ ಸಿಗುತ್ತದೆ, ಆತನಿಗೆ ಯಾಕೆ ಮಗುವಿನ ಭಾಗ್ಯ ಸಿಗಲಿಲ್ಲ ಎಂದು ದೂಷಣೆಯಿಂದ ಮಾತನಾಡುತ್ತಾರೆ. ಅವರ ಆ ಮಾತುಗಳನ್ನು ಕೇಳಿ ನಾನು ದುಃಖದಿಂದ ಕಣ್ಣು ಕಣ್ಣೀರು ಬಿಟ್ಟುಕೊಂಡಿರಲಿಲ್ಲ. ಕಾರಣ, ದೇವರಾದ ಕರ್ತನು ನನ್ನನ್ನು ದುಃಖ ಪಡಲು ಬಿಡಲಿಲ್ಲ, ನನ್ನನ್ನು ಯಾವಾಗಲೂ ಸಂತೋಷವಾಗಿಯೇ ಇಟ್ಟಿದ್ದಾನೆ. ಆ ಪ್ರಭುವಿನ ಆತ್ಮನು ಇರುವಾಗ ಇಲ್ಲದಿರುವಾಗಲೂ ಕೊರತೆಗಳ ಮಧ್ಯದಲ್ಲೂ ನಿನ್ನ ಮನಸ್ಸಿನಲ್ಲಿ ಸಂತೋಷವನ್ನು ಕೊಡಲು ಶಕ್ತನಾದ ಒಬ್ಬ ದೇವರಾದ ಕರ್ತನು ನಾನೊಬ್ಬನೇ. ಅದನ್ನು ನೀನು ಜನರಿಗೆ ಒಂದು ಸಾಕ್ಷಿಯಾಗಿ ಹೇಳು. ಅದು ಪ್ರೇರೆ, ಇರುವಾಗ ಇಲ್ಲದಿರುವಾಗ ಕೊರತೆಗಳ ಮಧ್ಯದಲ್ಲೂ ನಿನ್ನ ಮನಸ್ಸಿನಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಸಂತೋಷವನ್ನು ಕೊಡಲು ಶಕ್ತನಾದ ಒಬ್ಬನೇ ಒಬ್ಬ ದೇವರಾದ ಕರ್ತನು ಯೇಸು ಕ್ರಿಸ್ತನು ನಾನೊಬ್ಬನೇ. ಅದನ್ನು ನೀನು ಜನರಿಗೆ ಒಂದು ಸಾಕ್ಷಿಯಾಗಿ ಹೇಳು, ಅದರ ಮೂಲಕ ನೀನು ನನ್ನನ್ನು ಮಹಿಮೆ ಪಡಿಸು ಎಂದು ಆ ಸೇವಕನಿಗೆ ದೇವರ ಆತ್ಮ ಹೇಳ್ತಾನೆ ಪ್ರೇರೆ, ಯೇಸು ಹೇಳ್ತಾನೆ. ಹೀಗೆ ಆ ಸೇವಕನು, ನಾನು ಮಗುವಿನ ಭಾಗ್ಯವನ್ನು ಕೊಟ್ಟರೆ, ಯೇಸು ಹೇಳ್ತಿದ್ದಾನೆ ಪ್ರೇರೆ ಆತನಿಗೆ, ಸೇವಕನಿಗೆ, ನಾನು ಮಗುವಿನ ಭಾಗ್ಯವನ್ನು ಕೊಟ್ಟರೆ ಮಾತ್ರ ಸಂತೋಷ ಎಂದು ಎಲ್ಲರೂ ನೆನೆಸುತ್ತಾರೆ. ಆ ಸೇವಕನ ಜೊತೆಗೆ ದೇವರ ಆತ್ಮ ಯೇಸು ಕ್ರಿಸ್ತ, ಯೇಸುವಿನ ಆತ್ಮ ಮಾತಾಡುತ್ತಿದ್ದಾರೆ ಪ್ರೇರೆ. ನಾನು ಮಗುವಿನ ಭಾಗ್ಯವನ್ನು ಕೊಟ್ಟರೆ ಮಾತ್ರ ಸಂತೋಷ ಎಂದು ಎಲ್ಲರೂ ನೆನೆಸುತ್ತಾರೆ. ಹಾಗಲ್ಲ, ಕೊಟ್ಟರೂ ಸರಿ ಕೊಡದೆ ಹೋದರೂ ಸರಿ, ನನ್ನಿಂದ ಅವರಿಗೆ ಸಂತೋಷವನ್ನು ಕೊಡಲು ಸಾಧ್ಯ. ಇದೇ ನಾನು ಕೊಡುವ ಸಂತೋಷ. ಈ ಸಂತೋಷವು ಬಹಳ ದೊಡ್ಡ ಆಶೀರ್ವಾದ. ಇದನ್ನು ನೀನು ಜನರಿಗೆ ಹೇಳು ಎಂದು ಹೇಳುತ್ತಾನೆ ಪ್ರಿಯರೇ. ನನ್ನ ಪ್ರಿಯವಾದವರೇ, ದೇವರಾದ ಕರ್ತನು ನನಗೆ ಮಗುವಿನ ಭಾಗ್ಯ ಕೊಡದೇ ಇದ್ದದ್ದಕ್ಕಾಗಿ ನಾನು ಆತನನ್ನು ಸ್ತುತಿಸುತ್ತೇನೆ. ಆತನು ನನಗೆ ಆ ಭಾಗ್ಯವನ್ನು ಕೊಡದೇ ಇದ್ದರೂ ನಾನು ಆತನಲ್ಲಿಯೇ ಸಂತೋಷವಾಗಿ ಇದ್ದೇನೆ. ಯಾಕಂದರೆ ಕರ್ತನಾದ ಯೇಸು ಕ್ರಿಸ್ತನೇ ನನ್ನ ಸಂತೋಷ. ಮಗುವಿನ ಭಾಗ್ಯ ಸಿಕ್ಕಿಬಿಟ್ಟಿತು ಎಂಬ ಸಂತೋಷವಲ್ಲ, ಜಯ ಸಿಕ್ಕಿಬಿಟ್ಟಿತು ಎಂಬ ಸಂತೋಷವಲ್ಲ, ಯೇಸು ಕ್ರಿಸ್ತನು ಕೊಡುವ ಸಂತೋಷ ಎಂಬುದು ಏನೂ ಇಲ್ಲದೆ ಕೂಡ ಇದ್ದರೂ ಕೂಡ ಏನೂ ಇಲ್ಲದೆ ಇದ್ದರೂ ಕೂಡ ಸಂತೋಷವು ಮನುಷ್ಯಗೆ ಉಲ್ಲಾಸ ಇದೆಯಲ್ಲ, ಅದನ್ನು ಕರ್ತನಾದ ಯೇಸು ಕ್ರಿಸ್ತನ ಬಿಟ್ಟರೆ ಬೇರೆ ಯಾರಿಂದಲೂ ಮನಸ್ಸಿಗೆ, ಹೃದಯಕ್ಕೆ ಉಲ್ಲಾಸದ ಸಂತೋಷ, ನಿಜವಾದ ಸಂತೋಷ, ಪರಿಶುದ್ಧ ಆತ್ಮನ ಪರಲೋಕ ಸಂಬಂಧವಾದ ಸಂತೋಷ ಯಾರಿಂದಲೂ ಕೊಡಲಾಗದು ಎಂಬುದನ್ನು ತಿಳಿದುಕೊಳ್ಳಿರಿ. ಹೌದು ಪ್ರಿಯರೇ ಎಂದು ಹೇಳ್ತಿದ್ದಾನೆ. ಅಂತಹ ಕರ್ತನಾದ ಪ್ರಭು ಯೇಸು ಕ್ರಿಸ್ತನು ಕೊಡುವ ಸಂತೋಷ ನಿಮ್ಮೊಳಗೆ ಬಂದು ಬಿಟ್ಟರೆ ಒಂದು ಸಮಯ ನೀವು ಎಲ್ಲವನ್ನೂ ಕಳೆದುಕೊಂಡರೂ ಏನೂ ಇಲ್ಲದೆ ಬೀದಿಯಲ್ಲಿ ನಿಲ್ಲುವ ಸನ್ನಿವೇಶ ನಿಮಗೆ ಬಂದರೂ ಸಹ ಸಂತೋಷಿಸ್ತೀರಿ, ಉಲ್ಲಾಸದಿಂದಿರಿ ಪ್ರಿಯರೇ. ಅದೇ ಕರ್ತನಾದ ಯೇಸು ಕ್ರಿಸ್ತನು ಕೊಡುವ ಸ್ಥಿರವಾದ ಸಂತೋಷ. ಈ ಸಂತೋಷವನ್ನೇ ಸಾಕ್ಷಿಯಾಗಿ ಹೇಳಲು ಹೇಳಿದ್ದಾನೆ. ಅದನ್ನು ನಾನು ನೀನು ಸಾಕ್ಷಿಯಾಗಿ ಹೇಳಬೇಕಾಗಿದೆ. ಅದನ್ನೇ ಈ ಸೇವಕ ಹೇಳಿದನು ಪ್ರಿಯರೇ. ನಾನು ಯಾಕೆ ನಾಚಿಕೆ ಪಡಬೇಕು? ಆತನು ನನಗೆ ಮಗುವಿನ ಭಾಗ್ಯವನ್ನು ಕೊಟ್ಟರೂ ಸಂತೋಷ, ಕೊಡದೆ ಹೋದರೂ ಸಂತೋಷ. ಯಾಕಂದರೆ ನನ್ನ ಯೇಸು ತಪ್ಪು ಮಾಡುವುದೇ ಇಲ್ಲ. ಮಾತ್ರವಲ್ಲ, ನಾನು ನನಗೆ ಮಗುವಿನ ಭಾಗ್ಯ ಕೊಡದೇ ಇರುವುದಕ್ಕಾಗಿ ಮಗ ನನ್ನ ನಾನು ನನಗೆ ಪ್ರಭು ನನಗೆ ಮಗುವಿನ ಭಾಗ್ಯ ಕೊಡದೆ ಇರುವುದಕ್ಕೆ ವಿವರವೂ ಹೇಳಿದನು. ನಾನು ಕರ್ತನ ಹತ್ತಿರ ಪ್ರಶ್ನೆ ಕೇಳಲೇ ಇಲ್ಲ. ನೀನು ನನಗೆ ಮಗುವಿನ ಭಾಗ್ಯವನ್ನು ಕೊಡಲಿಲ್ಲ ಎಂದು ಎಂದಾದರೂ ನನ್ನ ಹತ್ತಿರ ಕೇಳಿದೆಯಾ ಅಂದರು ದೇವರು ಆ ಸೇವಕನಿಗೆ. ಕೂಡಲೇ ದೇವರ ಸೇವಕ, ನಾನು ಇಲ್ಲ ಕರ್ತನೆ, ನೀನು ಬಂದು ಒಂದು ಸಾರಿಯಾದರೂ ನಾನು ಒಂದು ಸಾರಿಯಾದರೂ ಹೀಗೆ ಕೇಳಲಿಲ್ಲ. ನಾನು ನಿನ್ನನ್ನು ಪ್ರೀತಿಸುವೆನು, ನೀನು ನನಗೆ ಈ ಆಶೀರ್ವಾದವನ್ನು ಕೊಟ್ಟಿರುವೆ ಕೊಡುವಿರಿ ಎಂದು ನಂಬಿ ನಾನು ಸೇವೆ ಮಾಡಲಿಲ್ಲ. ಮಗುವಿನ ಭಾಗ್ಯ ಕೊಡುತ್ತೀರ ಅಂತ ನಾನು ನಿನ್ನ ಸೇವೆ ಮಾಡಲಿಲ್ಲ. ನೀವು ನಾನು ಸೇ ಈ ನನಗಾಗಿ ಶಿಲುಬೆಯಲ್ಲಿ ರಕ್ತ ಸುರಿಸಿದ್ದೀಯಲ್ಲ, ಅದಕ್ಕಾಗಿ ನಾನು ಸೇವೆ ಮಾಡುತ್ತೇನೆ. ನೀನು ನನ್ನ ತಂದೆ, ನಿನ್ನನ್ನು ಸಂತೋಷಪಡಿಸುವುದಕ್ಕಾಗಿಯೇ ನಾನು ಸೇವೆ ಮಾಡುತ್ತೇನೆ ಎಂದು ಪ್ರಭು ಯೇಸುವಿಗೆ ಹೇಳುತ್ತಾನೆ ಪ್ರಿಯರೇ ಸೇವಕ. ಒಂದು ಬಾರಿ ಪ್ರಿಯ ಸಹೋದರ ಡಿ ಜಿ ಎಸ್ ದಿನಕರನ್ರವರು ಕೂಡ, ದೇವರ ಸೇವಕ, ಇನ್ನೊಬ್ಬ ಸೇವಕ, ನನ್ನ ಹತ್ತಿರ ಆ ಸೇವಕನ ಹತ್ತಿರ ಹೇಳ್ತಾರಂತ ಪ್ರಿಯ ಡಿ ಜಿ ಎಸ್ ದಿನಕರ ಎಂಬ ಸೇವಕ ಮೋಹನ್ ಸಿ ಲಾಜರಸ್ ಎಂಬ ಸೇವಕರ ಹತ್ತಿರ, ತಮ್ಮ ಕರ್ತನು ನಿಮಗೆ ಒಂದು ಮಗುವಿನ ಭಾಗ್ಯವನ್ನು ಕೊಡುವಂತೆ ನಾನು ಆತನ ಹತ್ತಿರ ಜಗಳ ಹಾಕಿ ಪ್ರಾರ್ಥಿಸುತ್ತಿದ್ದೇನೆ ಎಂದು ಹೇಳಿದರು. ಪ್ರಿಯ ಸಹೋದರರು ಜೀವಾನಂದಂ ಎನ್ನುವಂಥ ಇನ್ನೊಬ್ಬ ಸೇವಕ ಕೂಡ ಜಿ ಮೋಹನ್ ಸಿ ಲಾಜರಸ್ ಎಂಬ ದೇವ ಸೇವಕರಿಗೆ, ತಮ್ಮ ಕರ್ತನು ನಿಮಗೆ ಒಂದು ಮಗುವನ್ನು ಕೊಡಬೇಕೆಂದು ಹೇಳಿ ನಾನು ನಿಮಗಾಗಿ ಆತನ ಕರ್ತನ ಪ್ರಭುವಿನ ಯೇಸುವಿನ ಹತ್ತಿರ ಕಾದಾಡುತ್ತಿದ್ದೇನೆ ಎಂದು, ಪ್ರಾರ್ಥನೆಯಲ್ಲಿ ಕಾದಾಡುತ್ತಿದ್ದೇನೆ ಎಂದು ಹೇಳಿದರು. ಹೀಗೆ ನನ್ನನ್ನು ಪ್ರೀತಿಸಿದ ಎಷ್ಟೋ ದೇವರ ಸೇವಕರು ನನ್ನ ಹತ್ತಿರ ಹೇಳಿದರು. ಆದರೆ ದೇವರಾದ ಕರ್ತನು ಯಾರ ಪ್ರಾರ್ಥನೆಗೂ ಉತ್ತರ ಕೊಡಲಿಲ್ಲ. ಕೆಲವು ವರ್ಷಗಳ ಹಿಂದೆ ಒಂದು ದಿನ ನಾನು ಪ್ರಾ ದೇವಸೇವಕ ಮೋಹನ್ ಸಿ ಲಾಜರಸ್ ಪ್ರಾರ್ಥಿಸ್ತಿರುವಾಗ, ನಾನು ಯಾಕೆ ನಿನಗೆ ಮಗುವಿನ ಭಾಗ್ಯ ಕೊಡಲಿಲ್ಲ ಎಂದು ಗೊತ್ತಾ ಎಂದು ದೇವರು ಕೇಳ್ತಾನಂತ ಪ್ರೇರೆ.
ನಾನು ನಿನಗೆ ಒಂದು ಮಗುವನ್ನು ಕೊಟ್ಟರೆ ಮಗುವನ್ನು ಬೆಳೆಸಲು ಓದಿಸಬೇಕು, ಬೆಳೆಸಬೇಕು ಎಂದು ಹೇಳಿ ಹೆಚ್ಚು ಕಡಿಮೆ ಆದರೂ ಇಪ್ಪತ್ತೈದು ಪರ್ಸೆಂಟ್ ನಿನ್ನ ಸಮಯವನ್ನು ನಿನ್ನ ಮಗುವಿಗಾಗಿ ಮಗುವಿಗಾಗಿಯೇ ಖರ್ಚು ಮಾಡುವೆ. ಅದಕ್ಕಾಗಿ ಆಗಲ್ಲ, ನಿನ್ನ ಯೋಚನೆ ಬೇರೆ ಕಡೆ ಚದುರಿ ಬಿಡಬಾರದು. ನಿನ್ನ ಸಮಯ ನೂ ನಿನ್ನ ಸಮಯ ನೂರಕ್ಕೆ ನೂರಷ್ಟು ನನಗೆ ಬೇಕು. ಆಗಲೇ ನಾನು ಕೊಡುವ ಸೇವೆಯ ಯೋಜನೆಯನ್ನು ನಿನ್ನಿಂದ ನೆರವೇರಿಸಲು ಸಾಧ್ಯವೆಂದೇ ನಿನಗೆ ಮಗುವಿನ ಭಾಗ್ಯವನ್ನು ಕೊಡಲಿಲ್ಲ ಎಂದು ದೇವರು ಹೇಳ್ತಾನೆ ಪ್ರಿಯರೇ. ಹಾಗೂ ದೇವರು ಹೇಳಿದ್ದು, ನಿನ್ನ ಮೇಲೆ ಅಕ್ಕರೆ ಇರುವ ಅನೇಕ ದೇವಸೇವಕರು ನಿನಗಾಗಿ ನನ್ನ ಹತ್ತಿರ ಜಗಳವನ್ನೇ ಮಾಡಿದರು. ಅದಕ್ಕೆ ನಾನು ನನ್ನ ಕಿವಿಗಳನ್ನು ಮುಚ್ಚಿಕೊಂಡೆನು, ಅವರ ಪ್ರಾರ್ಥನೆಗೆ ನಾನು ಉತ್ತರ ಕೊಡಲಿಲ್ಲ. ಕಾರಣ ನೀನು ನನಗೆ ನೂರಕ್ಕೆ ನೂರರಷ್ಟು ಬೇಕು ಎಂದು ಹೇಳಿದನು ಪ್ರಿಯರೇ. ದೇವರ ಆತ್ಮ ಯೇಸು ಮೋಹನ್ ಸಿ ಲಾಜರಸ್ ಎಂಬ ದೇವರ ಉತ್ತಮ ಸೇವಕರಿಗೆ ಹೇಳ್ತಾನೆ ಪ್ರಿಯರೇ. ಹೀಗೆ ನನ್ನ ಪ್ರಿಯರಾದವರೇ, ಹೀಗೊಬ್ಬ ದೇವರನ್ನು ನೋಡಿದ್ದೀರಾ? ಆದ್ದರಿಂದ ನಾನು ಆತನ ಪ್ರಶ್ನೆ ಕೇಳಲಿಲ್ಲ. ಕರ್ತನು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾನೆ ಎಂದು ನೆನೆಸಿಯೇ ನಾನು ಸಂತೋಷಗೊಂಡೆನು, ಸಂತೋಷಪಟ್ಟ ಪ್ರಿಯರೇ. ಆದ್ದರಿಂದಲೇ ಇಂದು ನನ್ನಿಂದ ಇಷ್ಟು ಸೇವೆಗಳನ್ನು ಮಾಡಲು ಸಾಧ್ಯ. ದೇವರಾದ ಕರ್ತನು ಹೇಳಿದ ಹಾಗೆ ನಾನು ನನ್ನ ಮಗುವಿನ ಮೇಲೆ ಗಮನ ಇಡುತ್ತಿದ್ದರೆ ಇಷ್ಟರ ಮಟ್ಟಿಗೆ ದೇವರ ಯೋಜನೆ ನೆರವೇರಿಸಲಾಗದು ಎಂದೇ ನಾನು ನೆನೆಸುತ್ತೇನೆ. ಹೌದು ಪ್ರಿಯರೇ, ಹೀಗೆ ಆ ದೇವರಾದ ಕರ್ತನು ಅದನ್ನು ಅರಿತಿರುವುದರಿಂದ ನನಗೆ ಮಗುವಿನ ಭಾಗ್ಯವನ್ನು ಕೊಡಲಿಲ್ಲ. ನೋಡಿರಿ, ಇಂದಿನ ಇಂದಿಗೂ ಉತ್ತರ ಭಾರತದಲ್ಲಿ ಸೇವೆ ಮಾಡುವ ಒಂಬೈನೂರ ಐವತ್ತು ಮಿಷನರಿಗಳಿಗೆ ಸಹಾಯ ಮಾಡಿ ಸಲಹುತ್ತಿದ್ದ ತಿದ್ದೇನೆ. ಆ ಸೇವಕ ಹೇಳುತ್ತಿದ್ದಾನೆ ಪ್ರಿಯರೇ, ವಿವರ ಸೇವೆಯದು ಮೋಹನ್ ಸಿ ಲಾಜರಸ್. ತಿಂಗಳಿಗೆ ಒಂದು ದೇವಾಲಯವನ್ನು ಕಟ್ಟಿಕೊಡುವಂತೆಯೂ ಮತ್ತು ಲಕ್ಷಾಂತರ ಜನರಿಗೆ ದೇವಾಲಯವನ್ನು ಕಟ್ಟಿಕೊಡುವಂತೆಯೂ ಲಕ್ಷಾಂತರ ಜನರಿಗೆ ಸುವಾರ್ತೆಯನ್ನು ತಿಳಿಸುವುದಕ್ಕಾಗಿಯೂ ದೇವರಾದ ಕರ್ತನು ನನಗೆ ಮಹಾ ದೊಡ್ಡ ಕೃಪೆ ತೋರಿ ಬರುತ್ತಿದ್ದಾನೆ. ನನಗೆ ಪ್ರಿಯವಾದವರೇ, ರಾತ್ರಿ ಹಗಲು ನನ್ನ ಯೋಚನೆಯು ಚಿಂತನೆಯು ಯೇಸು ಯೇಸು ಸೇವೆ ಸೇವೆ, ಆತನ ಯೋಜನೆ ನೆರವೇರಬೇಕು, ಸುವಾರ್ತೆಯನ್ನು ತಿಳಿಸಿ ಸಾರಬೇಕು ಎಂಬ ಒಂದೇ ಒಂದು ಯೋಚನೆಯ ಯೋಚನೆಯೇ ನನಗೆ ಎಂದು ಹೇಳುತ್ತಿದ್ದಾನೆ. ಉಜ್ಜೀವನಕ್ಕಾಗಿ ನನ್ನ ಯೋಜನೆ ರಾತ್ರಿ ಹಗಲು ನೆರವೇರಿಸಲ್ಪಡಬೇಕು. ಅದಕ್ಕಾಗಿಯೇ ನಿನಗೆ ನಾನು ಮಗುವಿನ ಭಾಗ್ಯವನ್ನು ಕೊಡಲಿಲ್ಲ ಎಂದು ದೇವರಾದ ಕರ್ತನು ಹೇಳುತ್ತಾನೆ ಆ ಸೇವಕನಿಗೆ. ನಾನು ಎಷ್ಟು ದೊಡ್ಡ ಭಾಗ್ಯವಂತನು, ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದ ಕರ್ತನು ದೇವರು ಯೇಸು ನನ್ನ ಮೇಲೆ ಎಷ್ಟು ದೊಡ್ಡ ನಂಬಿಕೆಯನ್ನು ಇಟ್ಟು ಆ ನೂರಕ್ಕೆ ನೂರರಷ್ಟು ನಿನ್ನ ಸಮಯವು ನನಗೆ ಬೇಕು ಎಂದು ಹೇಳಿ ಆತನು ನನ್ನನ್ನು ಸೇವೆಯಲ್ಲಿ ಉಪಯೋಗಿಸ್ತಿದ್ದಾನೆ.
ಎಂದು ಹೇಳಿ ಆತನು ನನ್ನನ್ನು ಸೇವೆಯಲ್ಲಿ ಉಪಯೋಗಿಸುತ್ತಿದ್ದಾನೆ ಎಂದು ಹೇಳಿ ಆತನು ನನ್ನ ಮೇಲೆ ಇಟ್ಟಿರುವ ಕೃಪೆಯನ್ನು ನೆನೆಸಿ ನಾನು ಕರ್ತನನ್ನು ಮನಸಾರೆ ಸ್ತುತಿಸುತ್ತೇನೆ ಎಂದು ಆ ಸೇವಕ ಹೇಳುತ್ತಿದ್ದಾನೆ ಪ್ರಿಯರೇ. ನನಗೆ ಮಗುವಿನ ಭಾಗ್ಯವು ಇಲ್ಲದಿರುವುದಕ್ಕಾಗಿ ನಾನು ಚಿಂತಿಸುತ್ತಾ ಒಂದು ದಿನವಾದರೂ ಅತ್ತದ್ದೇ ಇಲ್ಲ. ದೇವರಾದ ಕರ್ತನು ನನ್ನನ್ನು ಸಂತೋಷವಾಗಿ ಇಟ್ಟಿದ್ದಾನೆ. ಇದೇ ಆತ್ಮನ ಫಲವಾಗಿರುವ ಸಂತೋಷ ಪ್ರಿಯರೇ. ನನಗೆ ಏನಿದ್ದರೂ ಇಲ್ಲದೆ ಹೋದರೂ ಪ್ರಭುವಾದ ಯೇಸು ಕ್ರಿಸ್ತನು ನನ್ನೊಂದಿಗೆ ಇದ್ದಾನೆ. ಆತನು ಮಹಾ ದೊಡ್ಡಾತನು, ಮಹಾ ಮಹತ್ತಾದಾತನು, ದೊಡ್ಡ ದೇವರು. ಇಂದು ಈ ವಿಶ್ವದಾದ್ಯಂತ ಮಕ್ಕಳನ್ನು ನನಗೆ ಕೊಟ್ಟಿದ್ದಾನೆ, ವಿಶ್ವಾಸಿ ಮಕ್ಕಳನ್ನು, ಅನೇಕ ಬಂಧುಗಳನ್ನು ನನಗೆ ಕೊಟ್ಟಿದ್ದಾನೆ. ಇಂದು ನನಗೆ ಒಂದೂ ಇಲ್ಲದೆ ಹೋದರೂ ಸಹ ಲೋಕದ ಅನೇಕ ರಾಜ್ಯಗಳಲ್ಲಿರುವ ಅನೇಕ ಕುಟುಂಬದವರು ನನ್ನನ್ನು ಸ್ವೀಕರಿಸುವಂತೆ ದೇವರಾದ ಕರ್ತನು ನನಗೆ ಕೃಪೆ ಕೊಟ್ಟಿದ್ದಾನೆ ಯೇಸು ಎಂದು ಹೇಳ್ತಿದ್ದಾನೆ. ಸಹೋದರರೇ, ಒಂದು ದಿನವಾದರೂ ನಮ್ಮ ಮನೆಯಲ್ಲಿ ಇಳುಕೊಳ್ಳುವುದಿಲ್ಲವೇ ಎಂದು ಹಂಬಲದಿಂದ ಹಂಬಲಿಸುವ ಅನೇಕ ದೇವಜನರನ್ನು ನ ಕರ್ತನು ನನಗೆ ಕೊಟ್ಟಿದ್ದಾನೆ. ಈ ಭಾಗ್ಯವು ಯಾರಿಗೆ ಸಿಗುವುದು? ಇದು ಪ್ರಭುವಾದ ಯೇಸು ಕ್ರಿಸ್ತನು ನನಗೆ ಕೊಟ್ಟ ಮಹಾ ದೊಡ್ಡ ಕೃಪೆ ಪ್ರಿಯರೇ. ಆದ್ದರಿಂದ ದೇವರಾದ ಕರ್ತನಲ್ಲಿ ಯಾವಾಗಲೂ ಸಂತೋಷವಾಗಿರ್ರಿ. ನಿಂದನೆಗಳು, ಅವಮಾನಗಳು, ಸುಳ್ಳಾದ ಅಪವಾದಗಳು ಬರಲಿ, ಸೋಲುಗಳು ಬರಲಿ, ನಷ್ಟಗಳು ಬರಲಿ, ಅವುಗಳನ್ನು ಕುರಿತು ಯಾವ ಚಿಂತೆಯೂ ಮಾಡದೆ ಆ ದೇವರಾದ ಪ್ರಭು ಯೇಸು ಕ್ರಿಸ್ತನಲ್ಲಿ, ರಕ್ಷಕನಲ್ಲಿ ಮಾತ್ರ ಚೆನ್ನಾಗಿ ಆನಂದಿಸಿ, ಸಂತೋಷಿಸಿ, ಸ್ತುತಿಸಿ ಪ್ರಿಯರೇ. ಇದೇ ದೇವರಾತ್ಮನ ಫಲ. ಹೀಗೆ ದೇವರೇ, ನೀನು ನನ್ನೊಂದಿಗೆ ಇದ್ದೀರಿ, ಅದು ನನಗೆ ಸಾಕು ಎಂದು ಹೇಳಿರಿ. ಇದೇ ಪರಿಶುದ್ಧಾತ್ಮ ದತ್ತವಾದ ಫಲವಾದ ಜೀವಿತ ಪ್ರಿಯರೇ, ಸಂತೋಷ. ಇಂದಿಗೂ ಈ ಆತ್ಮನ ಫಲವಾದ ಸಂತೋಷವು ನಿಮ್ಮಲ್ಲಿ ಇದೆಯಾ? ಇಲ್ಲದಿದ್ದರೆ ಹಿಂದೆ ಆ ದೇವರು, ದೇವಕುಮಾರನಾದ, ಒಡೆಯನಾದ ರಕ್ಷಕ, ನಮ್ಮ ನಿರ್ಮಾಣಿಕ, ನಮ್ಮ ನಾವು ಜೀವದಿಂದಿರಲು ಕಾರಣಕರ್ತನಾದ, ನಾವು ಇಂದು ಕ್ರಿಯೆ ಮಾಡಲು ಕಾರಣಕರ್ತನಾದ ಯೇಸು ಕ್ರಿಸ್ತನ ಹತ್ತಿರ ಕೇಳಿ ಹೊಂದಿಕೊಳ್ಳಿರಿ ಪ್ರಿಯರೇ. ನಾವೆಲ್ಲರೂ ಕೇಳಿ ಹೊಂದಿಕೊಳ್ಳೋಣ. ಹೀಗೆ ಆ ದೇವರ ಸೇವಕನ ಮೋಹನ್ ಸಿ ಲಾಜರಸ್ ಎಂಬ ದೇವರ ಸೇವಕನ ಜೀವಿತದಲ್ಲಿ ಮಾಡಿದ ಆ ದೊಡ್ಡ ಕಾರ್ಯಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ ಪ್ರಿಯರೇ. ಈ ಒಂದು ಸಂತೋಷ ಎಂಬ ಪವಿತ್ರಾತ್ಮದತ್ತವಾದ ಫಲವನ್ನು ಕುರಿತು ಕೇಳಿಕೊಂಡೇವು ಪ್ರಿಯರೇ. ನಾವು ಕೂಡ ಯೇಸುವಿನ ಶಿಷ್ಯರು ಆ ಹಿಂಸೆ, ಅವಮಾನ, ಚಿತ್ ಬಾಧೆಗಳಲ್ಲಿ ಕೂಡ ಅವರು ಪ್ರಾಣ ಕೊಡುವಾಗಲೂ ಕೂಡ ಸಂತೋಷವಾಗಿದ್ದರು ಪ್ರಿಯರೇ. ನಾವು ಕೂಡ ಯೇಸುವಿಗಾಗಿ ಹಾಂ ಪರಲೋಕದಲ್ಲಿ ಬಹಳ ಪ್ರತಿಫಲ ಇದೆ. ಆದ್ದರಿಂದ ನಾವು ಹರ್ಷಿಸೋಣ, ಉಲ್ಲಾಸಿಸೋಣ. ನನ್ನ ನಿಮಿತ್ತ ಜನರು ನಿಮ್ಮನ್ನು ಇಲ್ಲ ಸಲ್ಲದ್ದು ಹೇಳುವರು, ನೀವು ನನ್ನವರಾದ್ದರಿಂದ ಲೋಕವು ನಿಮ್ಮನ್ನು ವಿರೋಧಿಸುವುದು ಎಂದು ಪ್ರಭು ಮೊದಲೇ ಹೇಳಿದ್ದಾನೆ ಪ್ರಿಯರೇ. ಆದ್ದರಿಂದ ನಾವು ಸಂತೋಷ ಪಡೋಣ. ನೀರೋ ಚಕ್ರವರ್ತಿ ಕ್ರೈಸ್ತರು ಯಾವುದಕ್ಕೆ ಭಯಪಡುತ್ತಾರೆ ಎಂದು ಕೇಳಿದಾಗ ತನ್ನ ಮಂತ್ರಿಯನ್ನು, ಅವರು ಯಾವುದಕ್ಕೂ ಭಯಪಡುತ್ತಿಲ್ಲ, ಭಯ ಪಾಪಕ್ಕೆ ಮಾತ್ರ ಭಯಪಡುತ್ತಿದ್ದಾರೆ ಎಂದು ತಿಳಿದು ಬರುತ್ತದೆ. ಹೌದು ಪ್ರಿಯರೇ, ನಾವು ನಮ್ಮಲ್ಲಿ ಎಷ್ಟು ಜನ ಪ್ರಭುವಿನ ವಿಶ್ವಾಸ, ಯೇಸುವಿನಲ್ಲಿ ವಿಶ್ವಾಸ ಇಟ್ಟಿರೋ ನಾವೆಲ್ಲರೂ ಪಾಪಕ್ಕೆ ಭಯಪಡುತ್ತೇವೆ ಅಥವಾ ಪಾಪವನ್ನು ದ್ವೇಷಿಸುತ್ತೇವೆ, ಪಾಪವನ್ನು ನಾವು ವಿಸರ್ಜಿಸುತ್ತೇವೆ, ಪಾಪಕ್ಕೆ ವಿರುದ್ಧವಾಗಿ ಜೀವಿಸುತ್ತೇವೆ. ಹೌದು ಪ್ರಿಯರೇ, ಅಂತ ಪಾಪಕ್ಕೆ ಭಯಪಡುವ ಅಥವಾ ಪಾಪವನ್ನು ದ್ವೇಷಿಸುವ, ಪಾಪಕ್ಕೆ ಪಾಪವನ್ನು ವಿಸರ್ಜಿಸುವ, ಪಾಪವ ಪಾಲಿಗೆ ನಾವು ಸತ್ತು ಹೋಗುವ ನಮ್ಮನ್ನೇ ಕ್ರಿಸ್ತ ಯೇಸುವಿನೊಂದಿಗೆ ಶಿಲುಬೆಗೆ ಜಡಿದುಕೊಳ್ಳೋಣ ಪ್ರಿಯರೇ. ಕ್ರಿಸ್ತ ಯೇಸುವಿಗೆ ಸೇರಿದವರು ಸ್ವೇಚ್ಛೆಯ ಜೀವಿತವನ್ನು ಅಥವಾ ಶರೀರ ಇಚ್ಛೆ ಅಭಿಲಾಷ ಅದರ ಅಭಿಲಾಷೆಗಳೊಂದಿಗೆ ಶಿಲುಬೆಗೆ ಜಡಿದು ಜಡಿದವರಾಗಿದ್ದಾರೆ. ಹೌದು, ನಮ್ಮಲ್ಲಿ ಜೀವಿಸುವುದು ನಾವಲ್ಲ, ಯೇಸುವೇ ಜೀವಿಸುತ್ತಾನೆ ಎಂದು ಪೌಲನು ಹೇಳಿದಂತೆ ಅಂತ ಕೃಪೆ, ಸಂತೋಷದ, ಪವಿತ್ರಾತ್ಮನ ಸಂತೋಷದ ಯೇಸುವಿಗಾಗಿ ಎಲ್ಲ ಸನ್ನಿವೇಶಗಳನ್ನು ಎದುರಿಸಿ ಗೆಲ್ಲುವ ಮಹಾಕೃಪೆ, ಪವಿತ್ರಾತ್ಮನ ಸಂತೋಷದ ಫಲ ನಮ್ಮೆಲ್ಲರಿಗೂ ತಂದೆ ಯೇಸು ಕ್ರಿಸ್ತ ನಾಮದ ದಯಪಾಲಿಸಲು ಪ್ರೇರೆ. ಪ್ರಭುವಿಗೆ ಸ್ತೋತ್ರವಾಗಲಿ. ಪ್ರೇರ ಪ್ರಾರ್ಥನೆ ಮಾಡಿಕೊಂಡು ಈ ವಾಕ್ಯ ಭಾಗವನ್ನು ಮುಕ್ತಾಯ ಮಾಡೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, ಜೀವಸ್ವರೂಪನೇ, ಇರುವಾತನೇ, ನಮ್ಮ ಸೃಷ್ಟಿಕರ್ತನೇ, ರಕ್ಷಕನೇ, ಪೋಷಕನೇ, ತಕ್ಕ ಸಮಯದಲ್ಲಿ ನಮ್ಮೆಲ್ಲ ಅಗತ್ಯಗಳನ್ನು ಒದಗಿಸುವಾತನೇ, ನೀವು ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಕಷ್ಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದಿದ್ದೀರಿ ಪ್ರ ಪ್ರಭುವೇ. ಹೌದು ಪ್ರಭುವೇ, ನಾವು ಲೋಕದಲ್ಲಿ ಕಷ್ಟ ಸಂಕಟಗಳನ್ನು ಜಯಿಸಲು ನಿಮ್ಮ ಧೈರ್ಯವನ್ನು ಈ ವಾಕ್ಯ ಭಾಗದಲ್ಲಿರುವ ಎಲ್ಲ ಮಕ್ಕಳಿಗೆ ದಯಪಾಲಿಸಿ. ವಿಶೇಷವಾಗಿ ನಿಮ್ಮ ಪರಿಶುದ್ಧಾತ್ಮನಿಂದ ಉಂಟಾಗುವ ಸಂತೋಷದ ಧೈರ್ಯವನ್ನು ನೀಡಿರಿ ಅಥವಾ ಪ್ರೀತಿಯ ಧೈರ್ಯವನ್ನು ನೀಡಿರಿ ಪ್ರೇರೆ ಪ್ರಭುವೇ. ಹಾಗೂ ಎಲ್ಲ ಜನರು ನಿಮ್ಮನ್ನು ಇಲ್ಲ ಸಲ್ಲದ್ದಾಗಿ ತಪ್ಪು ಹೊರಿಸುವಾಗ, ಸುಳ್ಳಾದ್ದನ್ನು ಹೊರಿಸುವಾಗ ನೀವು ಸಂತೋಷ ಪಡೀರಿ, ಉಲ್ಲಾಸ ಪಡೀರಿ, ಪರಲೋಕದಲ್ಲಿ ನಿಮಗೆ ಹೆಚ್ಚು ಪ್ರತಿಫಲ ಇರುವುದೆಂದಿದ್ದೀರಿ. ಹೌದು ಪ್ರಭುವೇ ಅಂತ ನಿಮ್ಮ ರಕ್ಷಣಾ ನಿರೀಕ್ಷೆಯ ವಾಕ್ಯವನ್ನು ಜ್ಞಾಪಿಸಿಕೊಂಡು ನಾವು ಸಂತೋಷ ಪಡುವಂತೆ ಅನುಗ್ರಹಿಸಿರಿ ಪ್ರಭುವೇ. ಪೌಲ ಸೀಲರು ಅಂದು ಸೆರೆಮನೆಯಲ್ಲಿ ಬಂಧಿಸಲ್ಪಟ್ಟಾಗ ಅವರು ಮಧ್ಯರಾತ್ರಿಯಲ್ಲಿ ಸ್ತುತಿ ಪದಗಳನ್ನು ಹಾಡಿದರು. ಹೌದು, ಪರಲೋಕದಿಂದ ದೊಡ್ಡ ಶಕ್ತಿ ಇಳಿದು ಬಂದು ಸೆರೆಮನೆ ಅಸ್ತಿವಾರ ಕದಲಿತು. ಆ ಸೆರೆಮನೆಯ ಆ ಬಾಗಿಲುಗಳು, ಆ ಬಂಧಿಸಲ್ಪಟ್ಟ ಆ ಸರಪಳಿ ಹರಿದು ಹೋದವು. ಬಾಗಿಲು ತನ್ನಷ್ಟಕ್ಕೆ ತಾನೇ ತೆರೆದು ಬೀಗದ ಕಾಯಿಗಳು ಕಳಚಿ ಬಿದ್ದವು. ಹೌದು ಪ್ರಭುವೇ, ದೊಡ್ಡ ಅದ್ಭುತ ಉಂಟಾಯಿತು. ಸೆರೆಮನೆ ಅಸ್ತಿವಾರ ಕದಲಿತು. ಸೆರೆಮನೆ ಅಧಿಕಾರಿ ಆ ನಿಮ್ಮನ್ನು ವಿಶ್ವಾಸಿಸಲು ಸಾಧ್ಯವಾಯಿತು. ನಾವು ಕೂಡ ಪೌಲ ಸೀಲಾಸರಲ್ಲಿದ್ದಂಥ ಅದೇ ಸಂತೋಷ, ಹಾಗೂ ಯೇಸುವೆ, ನಿಮಗಾಗಿ ಪೂರ್ವದಲ್ಲಿ ರಕ್ತಸಾಕ್ಷಿಗಳಾದ ಅಪೋಸ್ತಲರಾಗಲಿ, ಅನೇಕ ಸ್ಟೆಫನ್ ಅಂತ ಅನೇಕ ವಿಶ್ವಾಸಿಗಳು ಅಂತೆ ನಾವು ಕೂಡ ಸಂತೋಷದಿಂದ ಎಲ್ಲವನ್ನು ಜಯಿಸಲು ನಾವು ಇಹಲೋಕದ ಯಾವ ಕಾರ್ಯಗಳಿಗೂ ನಾವು ಕೈಜೋಡಿಸದೆ ಪರಲೋಕ ಸಂಬಂಧವಾಗಿ ಜೀವಿಸಲು, ಬೆಳಕಾಗಿ ಜೀವಿಸಲು ನಮಗೆ ನಿಮ್ಮ ಮಹಾಕೃಪೆಯನ್ನು ದಯಪಾಲಿಸಿರಿ ಯೇಸುವೆ ಅಂತ ಪವಿತ್ರ ಪವಿಶ್ ಪರಿಶುದ್ಧಾತ್ಮನ ಸತ್ಫಲ ಆಗಿರುವ ಸಂತೋಷದಿಂದ ನಮ್ಮೆಲ್ಲರನ್ನು ತುಂಬಿಸಬೇಕೆಂದು, ಸೈತಾನನ ಕಾರ್ಯಗಳನ್ನು, ಅಸಂತೋಷವನ್ನು ನಾಶ ಮಾಡುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತೇವೆ ತಂದೆ. ಈ ಇಂಥ ದೊಡ್ಡ ಘನ ಸಂತೋಷದ ಕಾರ್ಯ, ಪರಲೋಕದ ಆನಂದ ಸಂತೋಷ ತುಂಬಿದ್ದಕ್ಕಾಗಿ ನಿಮ್ಮ ಸ್ತೋತ್ರ, ವಂದನೆ, ಘನ ಮಾನ ಸಲ್ಲಿಸುತ್ತಾ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ, ಯೇಸು ಕ್ರಿಸ್ತ ನಾಮದಲ್ಲಿ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost. ಹೌದು ಪ್ರೇರೆ, ತಂದೆ ಯೇಸು ಕ್ರಿಸ್ತನು ಪರಿಶುದ್ಧಾತ್ಮನು ನಿಮ್ಮೊಂದಿಗೂ ನನ್ನೊಂದಿಗೂ ಇರುವುದರಿಂದ ನಾವು ಭಯಪಡಬಾರ್ದು ಪ್ರೇರೆ, ನಾವು ಸೋತು ಹೋಗಬಾರ್ದು, ಕುಗ್ಗಿ ಹೋಗಬಾರ್ದು. ಪ್ರಭುವೇ ನಮ್ಮ ಬಲ, ನಮ್ಮ ಆಶ್ರಯ, ನಮ್ಮ ಆನಂದ, ನಮ್ಮ ಸಂತೋಷ. ಆತನು ಆಕಾಶ ಭೂಮಿ ಅಳೆದೋದ್ರೂ ಕೂಡ ಆತನ ವಾಕ್ಯ, ಆತನ ಮಾತು, ಆತನ ಆತ್ಮ ಅಳೆದು ಹೋಗುವುದಿಲ್ಲ ಪ್ರೇರೆ ಅಂತ ಪರಿಶುದ್ಧ ಆತ್ಮನ ಸಂತೋಷ ಆತ್ಮನನ್ನು ನಮ್ಮೆಲ್ಲರಿಗೆ ದಯಪಾಲಿಸಿದ್ದಾನೆ ಎಂದು ವಿಶ್ವಾಸೋಣ, ಅನುಭವಿಸೋಣ ಅಂತ ಕೃಪೆ ನಮ್ಮೆಲ್ಲರಿಗೆ ದೊರಕಲಿ. ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತ ಅವರು ಭೇಟಿಯಾಗೋಣ ಪ್ರೇರೆ. ಅಲ್ಲಿವರೆಗೆ ತಂದೆಯಾದ ದೇವರ ಮಹಾ ಪ್ರೀತಿಯು, ಸ್ವರ್ಗದ ಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತ ಶಿಲುಬೆಯಲ್ಲಿ ತೋರಿದ ಮಹಾ ಪ್ರೀತಿಯ ಮಹಾಕೃಪೆಯು, ಯೇಸು ಕ್ರಿಸ್ತನನ್ನು ಸತ್ತವರೊಳಗಿಂದ ಜೀವಂತವಾಗಿ ಎಬ್ಬಿಸಿದ ದೇವರ ಮಹಾ ಪ್ರೀತಿಯ ಶಕ್ತಿಯು, ಸಂತೋಷವು, ಮರಣದ ಮುಳ್ಳನ್ನು ಮುರಿದ ಮಹಾಕೃಪೆಯು ನಿಮ್ಮೊಂದಿಗೂ ನಮ್ಮೊಂದಿಗೂ ಎಲ್ಲರೊಂದಿಗೂ, ನಮ್ಮ ಕುಟುಂಬ ಸಭೆಯೊಂದಿಗೂ, ನಮಗೆ ಮೆಚ್ಚುಗೆಯಾದವರೊಂದಿಗೂ, ನಮ್ಮ ಕೈ ಕೆಲಸಗಳಲ್ಲಿಯೂ, ನಮ್ಮ ವಿಶ್ವಾಸ ಪರಿಶುದ್ಧ ಜೀವಿತದಲ್ಲಿಯೂ ಪ್ರಭುವಿನ ಆತ್ಮನ ಸಂತೋಷದಿಂದ ಎಂದಿಗೂ ಎಂದಿಗೂ ನೆಲೆಗೊಂಡಿರಲಿ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ. ಆಮೇನ್, ಆಮೇನ್. Thank you Jesus. Praise to Jesus. Amen.